Jungle. Audio Jungle.
ನೂತನವಾಗಿ ಗಂಗಾವತಿ ನಗರಸಭೆಯ ಅಧ್ಯಕ್ಷರಾಗಿ ಮುಂದಿನ ದಿನಗಳಲ್ಲಿ ಇಂಥವು ಮಾತುಗಳನ್ನು ಏನಂದ್ರೆ ಅದಕ್ಕೆ ತಕ್ಕ ಪ್ರತಿಫಲ ಅನುಭವಿಸಬೇಕಾಗ್ತದೆ ಹುಷಾರ್. ಆದ್ದರಿಂದ ಯಾವುದೇ ಮಾತಾಡ ರಾಜಕಾರಣ ಇದೆ, ರಾಜಕಾರಣದಲ್ಲಿ ಏನಿರ್ತದೋ ಇರಬೇಕು. ಆದರೆ ನಮ್ಮ ಕಾಂಗ್ರೆಸ್ ಪಕ್ಷದ ಟಿಕೆಟ್ಲಿಂದ ಗೆದ್ದು ನಾವೆಲ್ಲ ಕಾರ್ಯಕರ್ತರು ಮತ್ತು ಹಿರಿಯರು ಎಲ್ಲರೂ ಸೇರಿ ದುಡಿದು ಅವರಿಗೆ ನಾವು ನಗರಸಭೆಯ ಸದಸ್ಯರನ್ನಾಗಿ ಮಾಡಿದ್ದೀವಿ. ಅವರು ಮೊದಲನೆಯ ಅವಧಿಯಲ್ಲಿ ಕಾಂಗ್ರೆಸ್ ಪಕ್ಷದ ಜೊತೆಯಲ್ಲಿ ಕಾಂಗ್ರೆಸ್ ಪಕ್ಷದ ಕೆಟಗರಿ ಎರಡೂವರೆ ವರ್ಷ ಆದ ನಂತರ ಕಾರಣಾಂತರಗಳಿಂದ ಸರ್ಕಾರದ ಒಂದು ನೀತಿಯ ಪ್ರಕಾರ ಸುಮಾರು ಒಂದು ವರ್ಷ ಎರಡು ವರ್ಷ ಈ ನಗರಸಭೆ ಅಧ್ಯಕ್ಷ ಸ್ಥಾನವನ್ನು ಖಾಲಿ ಇತ್ತು. ಆಗ ಪೂರ್ವದಲ್ಲಿ ಶಾಸಕರ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ, ಅದಕ್ಕಿಂತ ಪೂರ್ವದಲ್ಲಿ ಒಂದು ತಿಂಗಳ ಹಿಂದೆ ನಮ್ಮ ಜೊತೆಯಲ್ಲಿ ಇದ್ದು ಅವರು ವಿನಾಕಾರಣ ಒಂದು ಕ್ಷುಲ್ಲಕ ಕಾರಣಗಳನ್ನು ನೀಡ್ತಾ ಇದ್ದಾರೆ. ಈಗ ನಮ್ಮ ನಾಯಕರಾದಂಥ ಇಕ್ಬಾಲ್ ಅನ್ಸಾರಿ ಅವರು ಯಾವತ್ತೂ ಏಕಪಕ್ಷೀಯ ನಿರ್ಧಾರವನ್ನು ತೆಗೆದುಕೊಂಡೇ ಇಲ್ಲ. ಈಗ ನಮ್ಮ ಜೊತೆ ಉಳಿದಂಥ ನಗರಸಭಾ ಸದಸ್ಯರು ಇದ್ದಾರೆ. ಅವರು ಪ್ರಾರಂಭದಿಂದಲೂ ಅವರಿಗೆ ಅಧಿಕಾರದ ಲಾಲಸೆ, ದುಡ್ಡಿನ ಆಸೆ, ನಮಗೆ ಆ ಕೆಲಸದಲ್ಲಿ ದುಡ್ಡು ಸಿಗ್ತಲ್ಲ, ಈ ಕೆಲಸದಲ್ಲಿ ದುಡ್ಡು ಸಿಗ್ತಲ್ಲ, ನಗರಸಭೆ ಅವರೇ ತಗೋತಾ ಇದ್ದಾರ, ನೀವು ಅಧ್ಯಕ್ಷರು ಯಾರಿಗೆ ಮಾಡಿ ಅವ್ರೇನು ಮಾಡ್ತಾ ಇದ್ದಾರ, ನಮ್ಗೆ ಕೇರ್ ಮಾಡ್ತಾ ಇದ್ದಾರ ಅಂತ ಅನೇಕ ಸಲ ಈ ವಿಚಾರಗಳನ್ನು ವ್ಯಕ್ತಪಡಿಸಿದಾಗ ನಮ್ಮ ನಾಯಕರು ಅವರಿಗೆ ಬುದ್ಧಿವಾದ ಹೇಳಿದ್ದೇನೆಂದರೆ, ಇದು ಸಾರ್ವಜನಿಕರ ಕೆಲಸ, ಬಡವರಿಗಾಗಿ ನೀವು ಆರಿಸಿ ಬಂದಿರಿ, ಬಡವರಿಗಾಗಿ ಏನಂತಲ್ಲ ಒಳ್ಳೆ ಕೆಲಸ ಮಾಡುವಂಥ ಕೆಲಸ ಇದು. ಈ ಕೆಲಸದಲ್ಲಿ ಯಾವುದೇ ದುಡ್ಡಿಗೆ ಅದಕ್ಕೆ ಏನಂತಲ್ಲ ನಿಮಗೆ ಇದು ಇರೋದಲ್ಲ, ನೀವು ಸೋಷಿಯಲ್ ವರ್ಕರ್ ಆಗಿ ಜನರಿಗೆ ಕೆಲಸ ಮಾಡಬೇಕು, ಆ ಕೆಲಸವನ್ನು ನೀವು ಮುಂದುವರಿಸಿ, ಕಾಲ ಬಂದಾಗ ಎಲ್ಲ ಅನುಕೂಲ ಆಗ್ತೈತೆ, ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತ ಯಾವತ್ತೂ ಹೇಳ್ತಾ ಇದ್ರು. ಅವರು ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಹೋಗಿ ಅವ್ರೇನು ಕಾಂಗ್ರೆಸ್ ಬಿಟ್ಟು ಕಾಂಗ್ರೆಸ್ಗೆ ರಾಜೀನಾಮೆ ಕೊಟ್ಟು ಅಲ್ಲಿ ಹೋಗಿ ಪುನಃ ಚುನಾವಣೆ ಮಾಡಿಕೊಂಡು ಯಾವ ಪಕ್ಷದಲ್ಲಿ ಅವ್ರು ಗುರುತಿಸ್ಕೊಳ್ತಾರೆ ಆ ಪಕ್ಷದಿಂದ ಮತ್ತೆ ಆರಿಸಿ ಬಂದು ಅವರು ರಾಜ ರೋಷವಾಗಿ ಇವತ್ತು ಅವರು ಅಧ್ಯಕ್ಷರಾಗಬಹುದಾಗಿತ್ತು. ದಾರಿಯಲ್ಲಿ ಹೋಗೋ ಮಗನಿಗೆ ಎತ್ಕೊಂಡು ನನ್ನ ಮಗ ಅಂತ ಹೇಳುವಂಥವ್ರಿಗೂ ಅದು ಈಗ ಇದ್ದಂಥದ್ದು ಕಾಂಗ್ರೆಸ್ ಮಗ. ಇವತ್ತು ಬಿಜೆಪಿಯವರು ಒಳಗೊಳಗ ಅವರು ವಿರೋಧವಾಗಿದ್ದಾರೆ ಆ ಮಗುಗೆ. ಕೆ ಆರ್ ಪಿ ಪಿ ಅವರು ಎತ್ಕೊಂಡು ಅದು ನನ್ನ ಮಗು ಅಂತ ಹೇಳಿ ಅವರು ಮುದ್ದಾಡ್ತಾ ಇದ್ದಾರೆ. ಯಾರ್ದೋ ಮಗು ಎತ್ಕೊಂಡು ಅವ್ರು ಮುದ್ದಾಡ್ತಾ ಇದ್ದಾರೆ. ಅವರು ಹತಾಶರಾಗಿರಿ, ಅನ್ಸಾರಿ ಅವರು ಹತಾಶರಾಗಿ ಮಾತನಾಡ್ತಾರೆ. ಹತಾಶರಾಗಿ ಏನು ಮಾತನಾಡಿಲ್ಲ, ನಿಮ್ಮ ವ್ಯಕ್ತಿತ್ವವನ್ನು ವ್ಯಕ್ತಪಡಿಸ್ತಾರೆ. ಜನರಿಗೆ ಮುಂದೆ ಬರ್ಬೇಕಲ್ಲ. ಮುಂದೆ ಇನ್ನೂ ಒಂದು ವರ್ಷ ಎರಡು ವರ್ಷ ಹೋದ್ರೆ ಮತ್ತೆ ನಗರಸಭಾ ಚುನಾವಣೆ ಬರ್ತೈತೆ, ಎಲ್ಲಿ ಹೋಗಿಲ್ಲ, ಚುನಾವಣೆ ಬರ್ತೈತಿ. ಆ ಚುನಾವಣೆ ಸಂದರ್ಭದಲ್ಲಿ ನಿಮ್ಮ ವ್ಯಕ್ತಿತ್ವ, ನಿಮ್ಮ ಅಧಿಕಾರ, ಜನರು ನಿಮಗೆ ಯಾವ ರೀತಿಯಲ್ಲಿ ಸ್ಪಂದನೆ ಮಾಡ್ತಾರೆ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ಅವರ ವ್ಯಕ್ತಿತ್ವ ಗೊತ್ತಾಗ್ತೈತೆ, ಅವ್ರದ್ದೇನು ತೂಕ ಅನ್ನೋದು ಗೊತ್ತಾಗ್ತೈತೆ. ಇವತ್ತಿನ ಅಧ್ಯಕ್ಷರು, ನಾನು ಈ ಪಕ್ಷದ ಹಿರಿಯನಾಗಿ ನಗರಸಭಾ ಚುನಾವಣೆ ಸಂದರ್ಭದಲ್ಲಿ ಅವನು ಬಡವನಿದ್ದಾನೆ, ಅವನಿಗೆ ದುಡ್ಡು ಖರ್ಚು ಮಾಡಲಿಕ್ಕೆ, ಒಂದು ಪಾಂಪ್ಲೆಟ್ ಮಾಡಲಿಕ್ಕೆ ಏನೈತಲ್ಲ ಅವನ ಹತ್ರ ದುಡ್ಡಿಲ್ಲ, ಅವ್ನಿಗೆ ಯಾರು ಇದು ಮಾಡಲಿ, ನಾವು ಪಾರ್ಟಿ ಫಂಡ್ ಕೊಡುವಂದಾಗ ಅನೇಕ ಜನರು ಏನೈತಲ್ಲ ಪಾರ್ಟಿ ಫಂಡ್ಗಳನ್ನು ಇಸ್ಕೊಂಡು ಆತನಿಗೆ ಏನೈತಲ್ಲ ನಾನು ಕೊಟ್ಟಿದ್ದೆ. ನಾನು ಸ್ವತಃ ನಾನು ಈ ಪಕ್ಷದಲ್ಲಿ ಹಿರಿಯನಾಗಿ ನನ್ನ ಕೈಲಿಂದ ಏನೈತಲ್ಲ ಅವರಿಗೆ ಸಹಾಯ ಮಾಡಿದ್ದೆ. ನಮ್ಮ ಮಹಮ್ಮದ್ ಜ್ಯೋತಿ ನರಸಪ್ಪ ಅವ್ರಿಗೆ ಏನು ದುಡ್ಡು ನಾವು ಪಕ್ಷದಿಂದ ಕೊಡಬೇಕಾಗಿತ್ತು, ಅದನ್ನು ಅವರು ಕೊಡಿಸಿದ್ವಿ, ಅದು ದುಡ್ಡು ಕೊಡಿಸಿದ್ವಿ. ನಮ್ಮ ಗದ್ವಾಲ್ ಖಾಸಿಂ ಸಾಬ್ ದುಡ್ಡು ದುಡ್ಡು ಕೊಡಿಸಿದ್ವಿ. ಅವನು ಶಾಮಿದ್ ಮನೆಯಾಗ ಅವಾಗಿದ್ದ ನಮ್ಮ ಜೊತೆಯಲ್ಲಿದ್ದ, ಆತನು ದುಡ್ಡು ಆತನು ಕೊಡಿಸಿದ್ವಿ. ಇವರು ಮನೋಹರ್ ಸ್ವಾಮಿ ಅವರು ಇಪ್ಪತ್ತೈದು ಸಾವಿರ ರೂಪಾಯಿ ಅವ್ರು ತಮ್ಮ ಕಡೆಯಿಂದ ಅವ್ರು ಕೊಟ್ಟಿದ್ರು. ಇಂಥ ಎಲ್ಲ ಮಾಡಿ ಒಬ್ಬ ಬಡವ ಅಭ್ಯರ್ಥಿ ಅದನ್ನು ಅವ್ರಿಗೆ ಸಹಾಯ ಮಾಡೋಂತ ಮಾಡಿ ಗೆಲ್ಸಿದ್ವಿ. ನಾವೆಲ್ಲರೂ ಕಷ್ಟಪಟ್ಟು ಹಗಲು ರಾತ್ರಿ ಕಷ್ಟಪಟ್ಟು ಏನಂತಲ್ಲ ನಾವು ಗೆಲ್ಸಿದ್ವಿ. ಇವತ್ತು ಅನ್ಸಾರಿ ಸಾಹೇಬಿಗೆ ಅವರು ಏಕವಚನದಲ್ಲಿ ನಾನು ಶಾಲೆ ಓದೋ ನಾನು ರಾಜ ಏ ಅವನು ಯಾವ ಅವನು ರಾಜಕೀಯ ಮಾಡುವಾಗ ಇರ್ಬೋದು ಒಪ್ಕೊಳ್ಳೋಣ, ಹಿರಿಯಪ್ಪ ರಾಜಕೀಯ ಮಾಡ್ತೀನಿ ಮಗು, ಇವನು ಶಾಲೆಗೆ ಹೋಗ್ಬೇಕು. ನೀನು ರಾಜಕೀಯ ಮಾಡೋ ಮುಂದಾಗ ಏನಂತಲ್ಲ, ಒಂದು ಸಲನೂ ನೀನು ಮೂರ್ನಾಲ್ಕು ಸಲ ನೀನು ಅಭ್ಯರ್ಥಿಯಾಗಿ ಚುನಾವಣೆ ಸ್ಪರ್ಧೆ ಮಾಡಿದಿ ವಿವಿಧ ಪಕ್ಷಗಳಿಂದ, ಒಂದ್ಸಲನೂ ನಿನಗೆ ಅಲ್ಲಿ ಜನ ನಿನ್ನ ಏನಂತಾರ ಫೀಸ್ ಕಟ್ತಲ್ಲ ಆ ಚುನಾವಣೆಗೆ, ಆ ಠೇವಣಿ ಏನಂತಲ್ಲ ಕಳ್ಕೊಂಡಂತ ನೀನು ಇಕ್ಬಾಲ್ ಅನ್ಸಾರಿ ಅವರು ನಿನಗೆ ಟಿಕೆಟ್ ಕೊಟ್ಟು, ಕಾಂಗ್ರೆಸ್ನ ಟಿಕೆಟ್ ಕೊಟ್ಟು, ದುಡ್ಡು ಕೊಟ್ಟು ಎಲ್ಲರೂ ಪಕ್ಷದ ಎಲ್ಲ ಮುಖಂಡರುಗಳು ಸೇರಿಕೊಂಡು, ಕಾರ್ಯಕರ್ತರು ಸೇರಿಕೊಂಡು ನಿನಗೆ ಇವತ್ತು ನಾವು ಆ ಭಾಗದಿಂದ ಆಸೆ ತಂದಾಗ ನೀನಿಂತ ಮಾತಾಡ್ತೀವಿ. ನಿಮ್ಗೆ ಏನಾರ ಮಾನ ಮರ್ಯಾದೆ ಏನಾರು ಇದೆಯಾ? ರಾಜಕೀಯ ಮಾತು, ರಾಜಕೀಯ ಬಿಡ್ತೀನಿ ನೀನು. ನಾನು ರಾಜಕೀಯ ಮಾಡ್ತಿದ್ದೆ, ಅವ್ರು ಸಾಲಿಗೆ ಹೋಗ್ತಿದ್ರು. ಈಗ ಸಾಲಿಗೆ ಹೋಗುವ ಹುಡುಗನ ಕೈಯಲ್ಲಿ ಬಂದಾಗ ನೀನು ಗೆದ್ದಿ. ಅದೇ ಸಾಲಿಗೆ ಹೋಗುವ ಹುಡುಗ ನಿನಗೆ ಟಿಕೆಟ್ ಕೊಟ್ಟು ಇವತ್ತು ನಿನ್ನ ನಗರಸಭೆಯ ಅಧ್ಯಕ್ಷ ಆಗ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಯಾರಾದರೂ ಇದ್ರೆ ಅದು ಇಕ್ಬಾಲ್ ಅನ್ಸಾರಿ. ನೀನು ನಿನ್ನ ಜನ್ಮ ಇರುವವರೆಗೆ ಏನಂತಲ್ಲ ನೀನು ನೆನಪಿಟ್ಕೋಬೇಕಾಗಿದೆ. ರಾಜಕೀಯದಲ್ಲಿ ಏರುಪೇರು ಆಗ್ತಿದೆ, ಅದು ಸಮಸ್ಯೆ ಇಲ್ಲ. ಇವತ್ತು ಇಲ್ಲಿದ್ದವ್ರು ಅಲ್ಲಿಗೆ ಹೋಗ್ತಾರೆ, ಅಲ್ಲಿದ್ದವ್ರು ಇಲ್ಲಿಗೆ ಬರ್ತಾರೆ. ಬಿಜೆಪಿ ಪಕ್ಷದವರು, ಕೆ ಆರ್ ಪಿ ಪಕ್ಷದವರು ವಿರೋಧ ಮಾಡಿ ಕೊನೆಯವರೆಗೆ ನಾವು ಬರ್ತೀವಿ ಅಂತ ಹೇಳಿದ್ರು. ಇಲ್ಲ, ಇದು ಇದು ಸರಿಯಲ್ಲ, ಗಂಗಾವತಿಯಲ್ಲಿ ಈ ತರ ಆದ್ರೆ ಮುಂದೆ ರಾಜಕೀಯ ಕೆಟ್ಟ ಹೋಗ್ತೈತೆ, ಇದಕ್ಕೆ ಮಾಡೋದು ಬೇಡ ಅಂತ ಏಕ ನಿರ್ಧಾರ ತಗೊಂಡಂತ ಯಾವ ವ್ಯಕ್ತಿ ಗಣ್ಯ ವ್ಯಕ್ತಿ ಇದ್ರೆ ಅದು ಇಕ್ಬಾಲ್ ಅನ್ಸಾರಿ. ನಾವು ಅವ್ರು ಕರ್ಕೊಂಡು ಏನೋ ಆಮಿಷ ಕೊಟ್ಟು ಕಟ್ಟು ನಾವು ಮಾಡ್ಬೋದಾಗಿತ್ತು, ಬಟ್ ಅಲ್ಲ, ದುಡ್ಡು ಕೊಟ್ಟು ರಾಜಕೀಯ ಮಾಡಬಾರ್ದು. ಇಕ್ಬಾಲ್ ಅನ್ಸಾರಿ ಒಂದು ಪರಿಪಾಠ ಹಾಕಿದ್ದಾರೆ. ಯಾವುದೇ ಎಷ್ಟು ನಮ್ಮ ಕೈಯಲ್ಲಿ ಇತ್ತು. ಇಕ್ಬಾಲ್ ಅನ್ಸಾರಿ ಅವರು ಎರಡ್ ಸಾವಿರದ ನಾಲ್ಕರಲ್ಲಿ ಶಾಸಕರಾಗಿ, ಸಚಿವರಾಗಿ ಇವತ್ತಿನವರೆಗೂ ಅವರೇನು ಆಡಳಿತ ಮಾಡಿದ್ದಾರೆ. ನಗರಸಭೆಯಲ್ಲಿ ಯಾವುದೇ ಕಾಂಗ್ರೆಸ್ನ ಅಭ್ಯರ್ಥಿಗಳಿಗೆ ದುಡ್ಡು ಕೊಟ್ಟು ನಮಗೆ ಮತ ಕೊಡ್ರಿ, ನಿಮ್ ದುಡ್ಡು ಕೊಟ್ಟು ಏನಂತ ನಾವು ಅಧ್ಯಕ್ಷರು ಮಾಡ್ರಿ, ದುಡ್ಡು ಕೊಟ್ಟು ಸದಸ್ಯರಿಗೆ ಏನಂತ ಖರೀದಿ ಮಾಡಿ ರಾಜಕೀಯ ಇವತ್ತಿನವರೆಗೂ ಮಾಡಿಲ್ಲ. ಒಂದು ನಯಾ ಪೈಸೆ ಅಂದಾಗ ಯಾವ ಕೆಟಗರಿ ಬರ್ತೈತಿ, ಎಲ್ಲರಿಗೆ ಹುಮ್ಮಸ್ಸಿನಿಂದ ಎಲ್ಲರ ವಿಶ್ವಾಸವನ್ನು ತೆಗೆದುಕೊಂಡು ಎಲ್ಲರ ಜೊತೆ ಸಭೆ ಮಾಡಿ ಚರ್ಚೆ ಮಾಡಿ ಆ ಅಭ್ಯರ್ಥಿಗೆ ಏನಂತ ನಾವು ಅಧ್ಯಕ್ಷರನ್ನು ಇವತ್ತಿನವರೆಗೆ ಮಾಡ್ಕೊಂಡು ಬಂದೀವಿ. ಯಾರ್ಯಾರಿಗೆ ಏನಂತಂದ್ರೆ ನಾವು ಲಕ್ಕಮ್ಮಗೆ ಲಮಾಣಿ ರೆಹಮಾನಿಗೆ ಲಕ್ಕಮ್ಮಗೆ ಮೊದಲನೇ ಸಲ ಅಧ್ಯಕ್ಷ ಸ್ಥಾನ ಮಾಡಿದ್ವಿ. ಮೊನ್ನೆ ಸಂದೀಪ್ ಅವರು ಏನಂತಲ್ಲ ಇದು ಎಸ್ ಸಿ ಬಂದಿದ್ದ ಆ ಸಂದೀಪ್ ಸಹಿ ಮಿಸಸ್ ಮಾಲಾಶ್ರೀ ಅವರಿಗೆ ಮಾಡಿದ್ರು. ಒಂದು ನ್ಯಾಯ ಸಾಕಿ ಯಾವ್ಯಾವ ಕ್ಯಾಟಗರಿ ಬರ್ತೈತಿ, ಯಾವ ಕ್ಯಾಟಗರಿಯಾಗ ಯಾರು ಇಬ್ಬರು ಇದ್ರೆ ಅದರಲ್ಲಿ ಯಾರು ಚೆನ್ನಾಗಿ ಕೆಲಸ ಮಾಡೋದು, ಸಾರ್ವಜನಿಕರ ಕೆಲಸ ಮಾಡ್ಬೋದು ಅಂತ ಹೇಳಿ ವಿಚಾರ ಮಾಡಿ ಎಲ್ಲ ನಗರಸಭೆಯ ಸದಸ್ಯರನ್ನು ಒಳಗೊಂಡು ಅವರಿಗೆ ವಿಶ್ವಾಸ ತೆಗೆದುಕೊಂಡು ಏನಂತಲ್ಲ ಏಕವಾಗಿ ಏನಂತಲ್ಲ ನಾವು ಮಾಡಿದಂಥ ನಿರ್ದೇಶನಗಳು ನಮ್ಮ ಹತ್ರ ಇದೆ. ನಾವು ಈ ರಾಜಕೀಯದಲ್ಲಿ ಭ್ರಷ್ಟಾಚಾರ ಮಾಡೋದಾಗಲಿ, ಈ ಭ್ರಷ್ಟಾಚಾರದಿಂದ ದುಡ್ಡು ಕೊಟ್ಟು ಖರೀದಿ ಮಾಡಿ ನಾವು ಇಂಥ ಕೆಲಸ ಮಾಡೋದಾಗಲಿ ಇಕ್ಬಾಲ್ ಅನ್ಸಾರಿ ಕಾಲದಲ್ಲಿ ನಡೆದಿಲ್ಲ. ಇವತ್ತಿಗೂ ಅವ್ರು ಏನು ಹೇಳ್ತಾರಂತಂದ್ರೆ, ನನಗೆ ಯಾರು ಮತ ಕೊಡ್ತಾರ ಮತ ಕೊಡ್ರಿ, ದುಡ್ಡು ಈ ಆಸೆಗಾಗಿ ದುಡ್ಡು ಕೊಟ್ಟು ಮತ ಹಾಕೋದ ಬೇಡ. ಜನರು ಆತ್ಮವಿಶ್ವಾಸದಿಂದ ಪ್ರೀತಿಯಿಂದ ನಮ್ಗೆ ಏನಂತಲ್ಲ ನಾಯಕರು ಮಾಡಬೇಕು. ಇವತ್ತು ದುಡ್ಡಿಗೆ ಖರೀದಿ, ನಾಳೆ ದುಡ್ಡಿಗೆ ಇವತ್ತು ಖರೀದಿ ಮಾಡ್ತಾರೆ, ನಾಳೆ ಏನಂತ ಅದೇ ಕೆಲಸ ಮಾಡಿದ್ರೆ ಬೈತಾರೆ. ಇಂಥ ಕೆಲಸ ಇವತ್ತು ನಾವು ಕಣ್ಮುಂದೆ ನಡೀತಾ ಇದೆ. ಇವತ್ತು ನಾವು ಇಕ್ಬಾಲ್ ಅನ್ಸಾರಿ ಅವರಿಗೆ ಕಳ್ಕೊಂಡು ಅದೇ ಜನ ಇವತ್ತು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ನೀವು ನಗರದಲ್ಲಿ ನೀವು ಓಡಾಡಿ, ಜನ ಮಾತಾಡ್ತಾ ಇದ್ದಾರೆ, ನಾವು ಬಹಳ ತಪ್ಪು ಮಾಡ್ಬಿಟ್ಟಿವಿ, ನಮ್ಗೆ ಏನಂತಲ್ಲ ತಪ್ಪು ದಾರಿಗೆ ತಗೊಂಡು ಹೋಗ್ಬಿಟ್ರು. ಈ ಈ ಕೆಲ ಜನ ಇದ್ರಾಗಿದ್ರಲ್ಲ, ಏನು ದುಡ್ಡಕ್ಕೆ ಹೋಗ್ಯಾರಲ್ಲ, ಅವರು ದುಡ್ಡಕ್ಕೆ ಹೋದ್ರು, ಅಲ್ಲಿದ್ದಂಥ ಜನರಿಗೂ ಏನಂತಲ್ಲ ಭ್ರಷ್ಟ ಮಾಡ್ಬೋದು. ಇವತ್ತು ಅವ್ರು ಕಣ್ಣೀರು ಹಾಕ್ತಾ ಇದ್ದಾರೆ. ನೀವು ಸರ್ವೆ ಮಾಡ್ತೀವಿ ಗಂಗಾವತಿಯಲ್ಲಿ ಏನಾಯ್ತು ಏನಾಗಿದೆ ಅಂತ ನೀವು ಒಂದು ಸರ್ವೆ ಮಾಡಿದ್ರೆ ಜನರು ಒಬ್ಬ ರಾಜಕೀಯವನ್ನು ಹೊರತುಪಡಿಸಿದ್ದಂಥ ಒಬ್ಬ ವ್ಯಕ್ತಿ, ಒಬ್ಬ ಹೆಣ್ಮಗಳು ನಿಮ್ಗೆ ಎಲ್ಲ ವಿಚಾರಗಳನ್ನು ಹೇಳುವಂಥ ಪರಿಸ್ಥಿತಿ ಇವತ್ತು ಉದ್ಭವ ಆಗಿದೆ. ಇವತ್ತು ನಾವು ಗಂಗಾವತಿ ಅಭಿವೃದ್ಧಿ ಕುಂಠಿತವಾಗಿದೆ. ಏನು ಅಭಿವೃದ್ಧಿ ಆಗ್ತಾ ಇದೆ? ಏನು ಅಭಿವೃದ್ಧಿ ಇವತ್ತಿನವರೆಗೆ ಏನು ಅಭಿವೃದ್ಧಿ? ಒಂದು ಪೈಸದ ಅಭಿವೃದ್ಧಿ. ಈಗ ವಿನಾಕಾರಣ ರಾಜಕಾರಣ ಅದು ಆಯ್ತು ಇದು ಆಯ್ತು, ಜನರಲ್ಲಿ ಏನಂತಲ್ಲ ದ್ವೇಷ ಭಾವನೆ ಮೂಡಿಸುವಂತ ಕೆಲಸ ಇವತ್ತು ಆಗ್ತಾ ಇದೆ. ವಿಧಾನಸಭಾ ಕ್ಷೇತ್ರದಲ್ಲಿ ಇದ್ದರು ಎಲ್ಲ ಸಮಾಜದ ಜನರು ನಾವು ಅಣ್ಣ ತಮ್ಮರಾಗಿ ನಡೀತಾ ಇದ್ದೀವಿ, ಮುಂದೆ ನಡೀತಾ ಇದ್ದೀವಿ. ನಾವು ಯಾವುದೇ ಇಂಥ ಅಹಿತಕರ ಘಟನೆಗಳಿಗೆ ಅವಕಾಶ ಮಾಡಿಕೊಡೋದಿಲ್ಲ. ನಮ್ಮ ನಾಯಕರು ಅದನ್ನು ಕಳಿಸಿಲ್ಲ. ಕಾನೂನಿನ ಚೌಕಟ್ಟಿನಲ್ಲೇ ನೀವೆಲ್ಲ ರೀತಿ ನನ್ನ ಜೊತೆ ಕೆಲಸ ಮಾಡಬೇಕಂತ ನಮ್ಮ ಆದೇಶ ಇದೆ. ಅದರ ಪ್ರಕಾರ ನಾವು ಹೋಗ್ತಾ ಇದ್ದೀವಿ. ಇವರು ದುಡ್ಡಿಗಾಗಿ ತಮ್ಮ ವ್ಯಕ್ತಿತ್ವವನ್ನು ಮಾಡ್ಕೊಂಡು ಹೋದವರಲ್ಲ. ಅವ್ರು ಮಾಡಿಲ್ಲ ಅಂತಂದ್ರೆ ಆ ಯಾರೋ ಅನ್ಯ ಸಮಾಜದವರು ಅವ್ರ ಜೊತೆ ಹೋಗಿರೋ ಅವ್ರು ಬರಲಿ, ಮಲ್ಲಿಕಾರ್ಜುನ ತಾತನ ಮಠಕ್ಕೆ ಬರ್ ಬಂದು ಅವರೇ ಆಣೆ ಮಾಡಲಿ, ನಾವು ತಗೊಂಡಿಲ್ಲ ಅಂತ ನಾವೇನು ಬರೋದಿಲ್ಲ. ಆ ಇವ್ರು ನಮ್ಮವ್ರು ಯಾರು ಮುಸ್ಲಿಮ್ಸ್ ಇದ್ರು ಮಸೀದಿಗೆ ಹೋಗಿ ಏನಂತಲ್ಲ ಆ ಕುರಾನಿನ ಮೇಲೆ ಏನಂತಲ್ಲ ಕೈ ಇಟ್ಟು ನಾನು ತಗೊಂಡಿಲ್ಲ ಅಂತ ಹೇಳಿ ಬಿಟ್ಬಿಟ್ಟು ಆಯ್ತು, ನಾವು ಅದ್ರ ಬಗ್ಗೆ ಪ್ರಶ್ನೆನೇ ಮಾಡೋದು. ಆ ಧೈರ್ಯ ಐತೆ ಅಂತ ನೋಡಿ. ಸ್ನಾನ ಮಾಡಿ ಬಂದು ಮಸೀದಿ ಒಳಗೆ ಹೋಗಿ ಕುರಾನಿನ ಮೇಲೆ ಕೈ ಇಟ್ಟು ಒಂದು ಪೈಸಾ ತಗೊಂಡಿಲ್ಲ ಅಂತ ಅವ್ರು ಪ್ರಮಾಣ ಮಾಡೋದು. ಮುಂದೆ ಒಂದು ಚಕಾರ ಶಬ್ದ ಇದ್ರೆ ನೀವು ನಮ್ಮ ಪ್ರಶ್ನೆ ಮಾಡಿ. ಬೆನ್ನಿಗೆ ಮುಂದಿದ್ದು ಬೆನ್ನಿಗೆ ಚೂರಿ ಹೊಡೆದು ಎಲೆಕ್ಷನ್ ಚುನಾವಣೆ ಸಂದರ್ಭದಲ್ಲಿ ಹೋದಂಥವ್ರು ಇವರಿಂದ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಇವ್ರೇನು ಮಾಡೋಕ್ಕಾಗೋದಿಲ್ಲ. ನಗರಸಭೆ ಹದಗೆಟ್ಟು ಹೋಗ್ತೈತೆ. ಈಗ ಇನ್ನು ಕೆಲವು ದಿವಸಗಳನ್ನು ನೋಡಿ ನೀವು ಆ ನಗರಸಭೆಯ ಪರಿಸ್ಥಿತಿ ಏನಾಗ್ತಿದೆ ಅಂತ ಹೇಳಿ. ಏನು ಅಲ್ಲಿ ಬಿಜೆಪಿ ಇದ್ದ ಅನೇಕ ಸಲ ಮೂರ್ ಮೂರು ಸಲ ಎರಡೆರಡು ಸಲ ಚುನಾವಣೆಯಲ್ಲಿ ಗೆದ್ದು ಬಂದಂಥವ್ರೆಲ್ಲರೂ ಇವತ್ತು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಅವ್ರಿಗೆ ಇದಾಗ್ಬಿಟ್ಟಿದೆ. ಈಗ ಏನಿಲ್ಲ, ಅನಿವಾರ್ಯ ಪರಿಸ್ಥಿತಿ ಇದೆ. ಒಂದು ಕಡೆ ದೌರ್ಜನ್ಯ, ಒಂದು ಕಡೆ ಪಕ್ಷದ ಇದು, ಏನು ಮಾಡೋಕ್ಕಾಗಿಲ್ಲ. ಅರೆ ನೀವು ಇಂಥ ಚುನಾವಣೆ ಫೇರ್ ಅಂಡ್ ಫ್ರ್ಯಾಂಕ್ ಮಾಡ್ಬೇಕಾದ್ರೆ ಬುದ್ಧರು ಒಡೆಯರು ಇದು ಹಾಕೊಂಡು ಬೌನ್ಸರ್ಸ್ಗೆ ಅದು ಕರ್ಕೊಂಡ್ಬಂದಿರಿ, ಯಾರಿಗೆ ಒಡೆ ಕರ್ಕೊಂಡ್ಬಂದಿರಿ?
ಆ ನಗರಸಭೆ ಸದಸ್ಯರನ್ನು ನಡೆಸುವಂತ ರೀತಿ ನೋಡಿದ್ರೆ ಇವತ್ತು ನಾನು ಅವ್ರಿಗೆ ಹೇಳ್ತೀನಿ, ಕರೆ ಕೊಡ್ತಾ ಇದ್ದೀನಿ, ಬಿಜೆಪಿ ಸದಸ್ಯರಿಗೆ ರಾಜೀನಾಮೆ ಕೊಡಲಿ ಅವರು. ಇಂಥ ಪರಿಸ್ಥಿತಿ ಅವ್ರಿಗೆ ಬರ್ಬೇಕಾ? ನೀವು ನೇರವಾಗಿ ಪ್ರಾಮಾಣಿಕವಾದಂಥ ಗೆದ್ದಂಥವ್ರು ನೀವು, ನಿಮ್ಮ ಪರಿಸ್ಥಿತಿ ಅಧೋಗತಿ ಆಗ್ಬಿಟ್ಟಿದೆ. ನಿಮಗೆ ಕೂಡಿ ಹಾಕಿ ನಿಮಗೆ ಅಯ್ಯೋ ಯಪ್ಪ ಅಂದಂಗೆ ಆಗ್ಬಿಟ್ಟಿದೆ. ಕಣ್ಣಾಗ ನೀರು ಬಂದು ನೀರು ಸುರಿಸ್ಕೊಂಡು ಮಾತಾಡ್ತಾ ಮಾತಾಡಿದಾರೆ ನೀವು. ನೀವು ಹ್ಞೂ ಅಂದ್ಬಿಡ್ರಿ ಬರ್ತೀವಿ ಅಂತೇಳಿ, ನಮ್ಮ ಸಾಹೇಬ್ರ ಜೊತೆ ಒಂದು ಸಲ ಫೋನ್ ಮಾಡ್ಬಿಡ್ರಿ ನಾವು ಬರ್ತೀವಿ ಅಂತೇಳಿ. ದಯವಿಟ್ಟು ಬೇಡ ಇಂಥದ್ದು. ಈ ಈ ಪರಿಸ್ಥಿತಿ ನಾವು ಇವತ್ತು ಮಾಡಿದ್ರೆ ನಮ್ಮ ಅನುಕೂಲಕ್ಕಾಗಿ ನಾವು ಮಾಡಿದ್ರೆ ಮುಂದೆ ಗಂಗಾವತಿ ರಾಜಕೀಯ ಕೆಟ್ಟ ಹೋಗ್ತೈತೆ ಅಂತ ನಮ್ಮ ನಾಯಕರು ಬುದ್ಧಿವಾದ ಅಂತ ಹೇಳುವಂಥ ನಮ್ಮ ನಾಯಕ. ಅದಕ್ಕೆ ಬಹಳಷ್ಟು ಜನ ಅವರ ರಾಜಕೀಯ ಜೀವನ, ಅವರ ಹಿಂದಿನ ಜೀವನವನ್ನು ನೋಡಬೇಕು. ಎಷ್ಟೆಷ್ಟು ಸಾರಿ ಚುನಾವಣೆಗೆ ನಿಂತು, ಎಷ್ಟೆಷ್ಟು ಸಾರಿ ಸೋತು ಇಕ್ಬಾಲ್ ಅನ್ಸಾರಿ ಅವರ ಹೆಸರ ಮೇಲೆ ಗೆದ್ದವರು, ನೀವು ಎಲ್ಲರ ಹೆಸರ ಮೇಲೆ ಗೆದ್ದವರು ಇದ್ದೀರಿ. ನೀವು ಹತಾಶರಾಗಿರಿ, ನೀವು ಮಕ್ಕೊಂತೀರಿ, ನೀವು ಎದ್ದೇಳ್ತೀರಿ, ರಾತ್ರಿ ಮಾಡ್ತೀರಿ ಅಂಥೇಳಿ ನಿಮ್ಗೆ ಏನೈತಲ್ಲ ಇವತ್ತು ನಿಮ್ಮ ನಿಮ್ಗೆ ಅದು ಹತಾಶೆ ಆಗ್ತದೆ. ನೀವು ಹತಾಶೆ ಆಗಿ ಏನಂದ್ರೆ ಇವತ್ತು ಜನರಿಗೆ ಉತ್ತರ ಕೊಡಂತ ಕೊಡಲಾರ್ದಂಥ ಪರಿಸ್ಥಿತಿಯಲ್ಲಿ ಬಂದ್ಬಿಟ್ಟಿದ್ರಿ ನೀವು. ಅದಕ್ಕೆ ನೀವು ಹೇಳ್ತೀರಲ್ಲ, ಈ ಬಿ ಜೆ ಪಿಯವರು ಸಪೋರ್ಟ್ ತಗೊಂಡು ನಾವು ಅಧ್ಯಕ್ಷರಾಗಿಲ್ಲ ಅಂದ್ರೆ ಏನು ಅರ್ಥ? ಇವತ್ತಿನ ಅಧ್ಯಕ್ಷರು ಹೇಳ್ತಾರ, ಬಿ ಜೆ ಪಿಯವರು ನಾವು ಅವ್ರ ಸಪೋರ್ಟ್ ತಗೊಂಡು ಅಧ್ಯಕ್ಷರಾಗಿಲ್ಲ ಅಂದ್ರೆ ಅರ್ಥ ಏನು? ನೀವು ಕಾಂಗ್ರೆಸ್ನವರೇ ಅಂತಂದಾಯ್ತು. ನಾವು ಬಿ ಜೆ ಪಿಯವರೇ, ನಾವು ರಾಜೀನಾಮೆ ಕೊಟ್ಟು ಗೆದ್ದು ಬಿ ಜೆ ಪಿಯಿಂದ ನಾವು ಬಂದೀವಿ, ನಾವು ಬಿ ಜೆ ಪಿಯಿಂದ ಬಂದೀವಿ, ನಾವು ಕಾಂಗ್ರೆಸ್ನವರು ಅಲ್ಲ, ನಾವು ಕಾಂಗ್ರೆಸ್ ಚಿಹ್ನೆ ಮೇಲೆ ಗೆದ್ದಿಲ್ಲ, ನಾವು ಬಿಜೆಪಿ ಚಿಹ್ನೆ ಮೇಲೆ ಗೆದ್ದು ಬಂದೀವಿ. ಇದು ಇದೆ ನಿಮ್ಮ ನಿಮ್ಮ ಹತ್ರ ಧೈರ್ಯ ಐತಿ ಹೇಳಕ್ಕೆ. ಅದೇ ಬಿಜೆಪಿ ಅವರ ಸಪೋರ್ಟ್ನಿಂದ ನಾವು ಗೆದ್ದಿ ಅಂತ ಹೇಳ್ಬೇಕಾಗ್ತದೆ.